Brahmastra ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಶ್ರೀನಿವಾಸಪುರ ಸುದ್ದಿ. ಪಟ್ಟಣದ ಪುರಸಭೆ ಕಚೇರಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನದವರೆಗೂ ಪಟ್ಟಣದ ಎಲ್ಲ ಸಮುದಾಯಗಳ ವತಿಯಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ಗುಂಡೇಟಿಗೆ ಬಲಿಯಾದವರಿಗೆ ಶುಕ್ರವಾರ ಸಂಜೆ ಪಂಜಿನ ಮೆರವಣಿಗೆಯ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಿದರು. ಪುರಸಭೆ ಅಧ್ಯಕ್ಷ ಬಿಆರ್ ಭಾಸ್ಕರ್ ಮಾತನಾಡಿ, ಪಹಲ್ಗಾಮ್ನಲ್ಲಿನ ಸ್ಥಳೀಯ ಮುಸಲ್ಮಾನರು ಉಳಿದ ಹಿಂದೂಗಳನ್ನು ಸುರಕ್ಷಿತ ಸ್ಥಳಕ್ಕೆ ಸೇರಿಸಿ ಅವರ ಪ್ರಾಣಗಳನ್ನು ಕಾಪಾಡಿದ್ದಾರೆ. ಸ್ಥಳೀಯ ಮುಸಲ್ಮಾನರೇ ಈ ಘಟನೆಯ ಬಗ್ಗೆ ತಿರಸ್ಕರಿಸಿದ್ದಾರೆ. ದೇಶದಲ್ಲಿ ಹಿಂದೂ ಮುಸ್ಲಿಮರು ಬಾಯಿ ಬಾಯಿ ರೀತಿಯಲ್ಲಿಯೇ ಇದ್ದೇವೆ ಎಂದು ನುಡಿದರು. ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ದಿಂಬಾಲ್ ಅಶೋಕ್ ಮಾತನಾಡಿ, ಸರ್ಕಾರದ ಬೆನ್ನಿಗೆ ನಾವೆಲ್ಲರೂ ನಿಲ್ಲಬೇಕು ಎಂದರು. ಗಾಂಧೀಜಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಎಂದು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ದೇಶದ ಎಲ್ಲ ಪ್ರಜೆಗಳಲ್ಲಿ ಸಮಾನತೆ ಇರಲಿ ಎಂಬುದನ್ನು ಬರೆದಿದ್ದು, ಅದರಂತೆ ನಾವೆಲ್ಲರೂ ಪಾಲಿಸೋಣ ಎಂದರು. ಪುರಸಭೆ ಮಾಜಿ ಅಧ್ಯಕ್ಷ ಬಿಎಲ್ ಪ್ರಕಾಶ್, ಅಕ್ಬರ್ ಶರೀಫ್, ಜಾಮಿಯಾ ಮಸೀದಿ ಅಧ್ಯಕ್ಷ ಜಾಯಿದ್ ಅನ್ಸಾರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಅನೀಸ್ ಅಹ್ಮದ್, ಸರ್ದಾರ್, ಎನ್ಎನ್ಆರ್ ನಾಗರಾಜ್, ಸಂಜಯ್ ಸಿಂಗ್, ಡಿಜೆ ಫಯಾಜ್, ನಾಮನಿ ಸದಸ್ಯರಾದ ಹೇಮಂತ್ ಕುಮಾರ್, ನರಸಿಂಹಮೂರ್ತಿ, ಮುಖಂಡರಾದ ಕೆಕೆ ಮಂಜು, ಸೀತಾರಾಮರೆಡ್ಡಿ, ಸತ್ಯನಾರಾಯಣ, ಅಸ್ಲಾಂ ಪಾಷಾ, ಸತ್ಯನಾರಾಯಣ ಶೆಟ್ಟಿ, ಕಪಾಲಿ ಮೋಹನ್, ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ, ವೆಂಕಟೇಶ್, ಶ್ರೀನಿವಾಸ್, ಬದ್ರಿ ನರಸಿಂಹ, ಕೋಳೂರು ಸಂತೋಷ್, ಸುಜಯ್, ಮುರಳಿ ಇದ್ದರು.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ.
ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಭೀಮ್ ಜೈ, ಜೈ ಭೀಮ್ ಜೈ, ಭೀಮ್ ಜೈ ಭೀಮ್ ಜೈ ಭೀಮ್. ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಹಿಂದೂ ಮುಸ್ಲಿಂ ಭಾಯ್ ಭಾಯ್, ಹಿಂದೂ ಮುಸ್ಲಿಂ.
ಏನು ಘಟನೆ ಆಗಿದೆ, ಅದಕ್ಕೆಲ್ಲ ಖಂಡಿಸ್ತೀವಿ. ಅದು ಆಗಬಾರ್ದಾಗಿತ್ತು.
ಅದಾಗಬಾರ್ದು, ಇಂಥ ಘಟನೆ ಆಗಬಾರ್ದು. ಇದ್ರ ಹಿನ್ನೆಲೆಯಲ್ಲಿ ನಾವು ಎಲ್ಲರೂ ಯೂತ್ಸ್ ಎಲ್ಲ ಇಲ್ಲಿ ಬಂದಿದ್ದೀರಾ. सब नौजवान हमारे साथ दे रही, सब हिंदू मुस्लिम सब एक है, हिंदू मुस्लिम जिंदाबाद बोल के भाई हिंदुस्तान भाई भाई, हिंदुस्तान में जो भी ये सेकुलर क्रेडेंशियल है उसको हम बचाने को जाना। ಎಲ್ಲ ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ. ಮೊದಲಿಂದ ಸಿನ್ಸ್ ಇಂಡಿಪೆಂಡೆನ್ಸ್ ನಾವು ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಭಾಯಿ ಭಾಯಿ ಹಂಗೆ ಬಂದಿದ್ದೀವಿ. ಈ ಥರನೇ ಎಲ್ಲರೂ ಹೋಗಬೇಕು ಅಂತ ಕೋರುತ್ತಾ, ನಾನು ಇದೇನು ಘಟನೆ ಆಗಿದೆ ಅದಕ್ಕೆ ಖಂಡಿಸ್ತಾ ಇವತ್ತು ನಾವೆಲ್ಲರೂ ಸೇರಿದ್ದೀವಿ ಇಲ್ಲಿ. ಇದೊಂದು ಟೌನಲ್ಲಿ ನಮ್ಮ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅಂತ ಎಲ್ರಿಗೂ ತೋರಿಸ್ತೀವಿ.
ಪ್ರೀತಿ ಅಣ್ಣ ತಮ್ಮಂದಿರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಧರ್ಮದವರು ಇದ್ದೀರಿ ಇಲ್ಲಿ. ಪ್ರತಿಯೊಬ್ಬರಿಗೂ ಅನಂತ ಅನಂತ ಧನ್ಯವಾದ ಅರ್ಪಿಸ್ತೇನೆ. ಏ, ಚುಪ್ ಕರ್. ಇವತ್ತು ಭಾರತ ದೇಶದ ಸಮಗ್ರತೆಗೆ ಭಂಗ ಬಂದಿರೋದ್ರಿಂದ ನಾವು ಈ ದೇಶದ ಒಗ್ಗಟ್ಟಿಗಾಗಿ ಹಿಂದೂ ಮುಸ್ಲಿಮ್ಸ್ ಅಲ್ಲ, ಪ್ರತಿ ಧರ್ಮದವರು ಸಹ ಇದರಲ್ಲಿ ಭಾಗವಹಿಸಬೇಕು. ಮೊನ್ನೆ ನಡೆದಿರ್ತಕ್ಕಂಥ ಪಹಲ್ಗಾಮ್ ಕೃತ್ಯವನ್ನು ತೀವ್ರವಾಗಿ ಖಂಡಿಸಬೇಕಾಗಿದೆ. ಎಲ್ಲರೂ ಒಂದಾಗಿ ರಾಜಕೀಯ ಪಕ್ಷ ಭೇದ ಮರೆಯಬೇಕು. ಈ ವಿಷಯದಲ್ಲಿ ಯಾರೇ ಆಗಲಿ ದಯಮಾಡಿ ರಾಜಕೀಯ ಟೀಕೆಗಳಿಗೆ ಅವಕಾಶ ಮಾಡಿಕೊಡ್ಬೇಡಿ. ನನ್ನ ಸ್ನೇಹಿತರಲ್ಲೂ ನಮ್ಮ ಯಂಗ್ಸ್ಟರ್ಸ್ ಕೂಡ ನನ್ನ ಅದೇ ವಿನಂತಿ, ಯಾವುದೇ ಕಾಮೆಂಟ್ಸು ಸಹ ನಾವು ಅದನ್ನು ದೇಶದ ವಿರುದ್ಧವಾಗಿ, ಸರ್ಕಾರದ ವಿರುದ್ಧವಾಗಿ ಮಾಡಬಾರ್ದು. ಯಾವುದೇ ಸರ್ಕಾರ ಇರಲಿ, ಭಾರತ ಸರ್ಕಾರ, ಪ್ರಧಾನಮಂತ್ರಿ ಯಾರೇ ಇರಲಿ, ಭಾರತ ದೇಶದ ಪ್ರಧಾನಮಂತ್ರಿಗಳೇ, ಸರ್ಕಾರಕ್ಕೆ ನಾವೆಲ್ಲರೂ ಬೆಂಬಲವಾಗಿರಬೇಕು, ನಾವಿದ್ದೀವಿ ಅಂತ ತೋರಿಸ್ಬೇಕು. ನಮ್ಮ ಕ್ಷುಲ್ಲಕ ರಾಜಕಾರಣಿಗಳಿಂದಾಗಿ ನಮ್ಮ ದೇಶಕ್ಕೆ ಅವಮಾನ ಆಗೋದು ಬೇಡ, ದೇಶದ ಸಮಗ್ರತೆಗೆ ಭಂಗ ಬರೋದು ಬೇಡ. ನಮ್ಮ ದೇಶ ಯಾವತ್ತು ಹಿಂಗೆ ಇರಬೇಕು. ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ಯಾವತ್ತು ಗಾಂಧೀಜಿ ಹೇಳ್ಕೊಟ್ಟು ಹೋಗಿದಾರೋ ಅದೇ ಸ್ಲೋಗನ್ ನಾವು ಆಚರಿಸಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲೂ ಸಹ ಅದನ್ನೇ ಹೇಳಿ ಹೋಗಿದ್ದಾರೆ. ಅಂತಹ ಮಹನೀಯರನ್ನು ನಾವು ಮರಿಬಾರ್ದು. ಅವ್ರ ಮುಂದೆ ನಾವು ಯಾವ ತೃಣಮೂಲರು, ನಾವು ತೃಣಕ್ಕೆ ಸಮಾನ, ಹುಲ್ಲಿಗೆ ಸಮಾನರು. ದಯಮಾಡಿ ಅವರೆಲ್ಲರ ಆದರ್ಶವನ್ನು ನಾವು ಪಾಲಿಸಬೇಕು. ಇದೇ ಒಗ್ಗಟ್ಟಾಗಿ ದೇಶಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಯಾವ ರೀತಿ ದುಷ್ಕೃತ್ಯಕ್ಕೆ ಅವರು ಕಾರಣರಾಗಿದ್ದಾರೋ ಟೆರರಿಸ್ಟ್ಗಳು, ಅವ್ರಿಗೆ ಸಪೋರ್ಟ್ ಕೊಟ್ಟಿರ್ತಕ್ಕಂಥ ಪಾಕಿಸ್ತಾನ ದೇಶಕ್ಕೆ ನಾವೆಲ್ಲರೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇಡೀ ಭಾರತ ದೇಶ ಎದ್ದು ನಿಂತರೆ ಪಾಕಿಸ್ತಾನ ಯಾವ ಮೂಲೆಗೂ ಸರಿ ಹೋಗೋದಿಲ್ಲ, ಒಂದು ಅಣು ಕೂಡ ನೀವು ಸಾಲೋದಿಲ್ಲ. ನೀವು ನಮ್ಮ ಮೇಲೆ ಚಾಲೆಂಜ್ ಮಾಡೋಕ್ಕಾಗೋದೇ ಇಲ್ಲ. ಭಾರತ ಸೈನ್ಯ ಒಂದೇ ಅಲ್ಲ, ಇಡೀ ಭಾರತ ದೇಶ ಪ್ರಜೆಗಳೆಲ್ಲರೂ ನಾವು ಒಂದಾಗಿರ್ತೇವೆ. ಖಬರ್ದಾರ್ ಪಾಕಿಸ್ತಾನ್.
ಏನು ನಮ್ಮ ಭಾರತ ದೇಶದ ಜನರನ್ನ ಕೊಂದಿದ್ದಾರೆ, ಅದರ ವಿರುದ್ಧವಾಗಿ ನಾವು ಶ್ರೀನಿವಾಸಪುರದಲ್ಲಿ ಜಾತಿ ಧರ್ಮ ಮರೆತು ಒಂದಾಗಿ ಇವತ್ತು ನಾವು ಅವರಿಗೆ ಧಿಕ್ಕಾರ ಮಾಡ್ತಾ ಇದ್ದೀವಿ. ಇದು ಶಾಶ್ವತವಾಗಿರುತ್ತೆ. ನಮ್ಮ ದೇಶದ ಮೂಲೆ ಮೂಲೆಯಲ್ಲೂ ಇದೇ ತರ ಇದ್ದಾರೆ ಜನ.
ಪಾಕಿಸ್ತಾನಕ್ಕೆ ಇದೇ ಎಚ್ಚರಿಕೆ. ಮುಂದೆ ಈ ತರ ಘಟನೆಗಳಾದ್ರೆ ಪಾಕಿಸ್ತಾನ ಇರೋದಿಲ್ಲ. ನಾವು ಅಶೋಕ್ ಹೇಳ್ದಂಗೆ ನಾವೆಲ್ಲರೂ ನಮ್ಮ ದೇಶಕ್ಕೆ, ನಮ್ಮ ದೇಶದ ಸರ್ಕಾರಗಳಿಗೆ ರಾಜಕೀಯವಾಗಿ ಯಾವುದೇ ವಿಚಾರಗಳು ಎತ್ತದಿರ ನಾವು ಸಹಕಾರವಾಗಿರ್ತೀವಿ, ಪಾಕಿಸ್ತಾನ ನಿರ್ಮೂಲ ಮಾಡ್ತೀವಿ ಅಂತ ಇವತ್ತು ಶಬ್ದ ಮಾಡ್ತಾ ಜೈ ಬಲೋ ಭಾರತ್ ಮಾತಾ ಕಿ.
ನಾವಿಲ್ಲೆಲ್ಲ ಸೇರಿದ್ದೇವೆ. ಪಾಕಿಸ್ತಾನ ಅವ್ರಿಗೆ ಒಂದೇ ಎಚ್ಚರಿಕೆ, ಹಿಂದೂ ಮುಸ್ಲಿಂ ಅಲ್ಲಿ ಗಲಾಟೆಗಳು ತಂದು ದೇಶ ವಿಭಜನೆ ಮಾಡ್ತೀವಿ ಅನ್ನೋದು ಅವ್ರ ಕನಸು. ಇವತ್ತೇನ್ ಕಾಶ್ಮೀರದಲ್ಲಿ ಅಟ್ಯಾಕ್ ಆಯ್ತು, ಅಲ್ಲಿರೋ ಮುಸ್ಲಿಮ್ಸೇ ಆ ಟೆರರಿಸ್ಟ್ಗಳನ್ನ ಅಟ್ಯಾಕ್ ಮಾಡಿ ಹಿಂದೂಗಳನ್ನ ಎತ್ಕೊಂಡ್ಬಂದು ಸುರಕ್ಷಿತ ಜಾಗದಲ್ಲಿ ತಲುಪಿಸಿ ಏನು ಇವತ್ತಾಗಿದೆ ಆ ಕೃತ್ಯ ಅಲ್ಲಿ, ಅದನ್ನ ಅವರೇ ತಿರಸ್ಕಾರ ಮಾಡ್ಯಾರೆ. ಇದು ಅವ್ರದ್ದು ಹಗಲುಗನಸು. ಪಾಕಿಸ್ತಾನ್ಗೆ ಇದೇ ಎಚ್ಚರಿಕೆ. ಯಾವತ್ತೂ ಅವ್ರು ಹಿಂದೂ ಮುಸ್ಲಿಂ ಅಲ್ಲಿ ಏನು ನಾವು ಬಾಯಿ ಬಾಯಿ ಅನ್ಕೊಂಡು ಬೇರೆ ಮಾಡೋ ಸಾಧ್ಯನೇ ಇಲ್ಲ. ಈ ಎಚ್ಚರಿಕೆ ಅವರು ಗ್ರಹಿಸ್ತಾ ಟೆರರಿಸ್ಟ್ ಅಟ್ಯಾಕ್ ಖಂಡನೆ ಮಾಡಬೇಕು, ಪಾಕಿಸ್ತಾನ ಅದನ್ನ ನಿರ್ಮೂಲನೆ ಮಾಡಬೇಕು ಅಂತ ಹೇಳಿ ನಾನು.
ನಮಸ್ಕಾರ.